ನಯನ ಮನೋಹರ ಸಂತೆಬೆನ್ನೂರು ಪುಷ್ಕರಣಿ. ಅದ್ಭುತ ವಿನ್ಯಾಸ, ಕಾರಂಜಿ ಮಂಟಪದ ಸೌಂದರ್ಯದ ಸಂತೆಬೆನ್ನೂರು ರಾಮತೀರ್ಥ ಪುಷ್ಕರಣಿ ಪ್ರಸಿದ್ಧ ಪ್ರವಾಸಿ ತಾಣ. ಪುಷ್ಕರಣಿಯ ನಾಲ್ಕು ಕಡೆ ಸೋಪಾನಗಳಿದ್ದು ಎಂಟು ದಿಕ್ಕಿಗೂ ಮಿನಾರಿವೆ. ಈ ಪೈಕಿ ಆರು ಮಾತ್ರ ಸಂಸ್ಕರಣಾ ಸ್ಥಿತಿಯಲ್ಲಿವೆ. ಚೌಕಾಕಾರದ ಮಂಟಪಕ್ಕೆ ಕಮಾನಿನ ಪ್ರವೇಶ ದ್ವಾರವಿದ್ದು ಮಂಟಪದ ಮೊದಲಿಗೆ ಪ್ರವೇಶವಿದೆ. ಆನೆ, ಹಂಸ, ಗಂಡಭೇರುಂಡ ಸಾಲಿನ ಅಲಂಕಾರ. ಗುಮ್ಮಟ ಉಬ್ಬುಪಟ್ಟಿಗಳ ಮೇಲ್ಮೈ ಹೊಂದಿದೆ. ಸನಿಹದಲ್ಲೇ ಮುಸಾಫಿರ್ ಖಾನಾ ಇದ್ದು ಇದರಿಂದ ಕೆಲವು ಮೀಟರ್ ಅಂತರದಲ್ಲಿ ಶ್ರೀರಾಮನ ಮಂದಿರವಿದೆ. ಇದು ಎಲ್ಲಿದೆ ಅಂದರೆ ದಾವಣಗೆರೆ ಜಿಲ್ಲೆಯಲ್ಲಿ ಮಲೆನಾಡಿನ ಸೆರಗಾದ ಚನ್ನಗಿರಿ ತಾಲೂಕಿನಲ್ಲಿದೆ ಸಂತೆಬೆನ್ನೂರು. ಇಲ್ಲಿಗೆ ಚಿತ್ರದುರ್ಗ ಜಿಲ್ಲೆ ದಾವಣಗೆರೆ ಜಿಲ್ಲಾ ಕೇಂದ್ರದಿಂದ, ಚನ್ನಗಿರಿ ತಾಲೂಕು ಕೇಂದ್ರದಿಂದ ಬಂದು ಹೋಗಲು ಬಸ್ಸುಗಳ ವ್ಯವಸ್ಥೆ ಇದೆ. ಹೋಗುವುದು ಹೇಗೆ ಅಂದರೆ ದಾವಣಗೆರೆ ಜಿಲ್ಲಾ ಕೇಂದ್ರದಿಂದ 36 ಕಿಲೋಮೀಟರ್, ಚನ್ನಗಿರಿ ತಾಲೂಕು ಕೇಂದ್ರದಿಂದ 23 ಕಿಲೋಮೀಟರ್ ಅಂತರದಲ್ಲಿದೆ. ಚಿತ್ರದುರ್ಗ ಕೋಟೆ ನೋಡಿಕೊಂಡು ಬರುವವರು ಸಾಸಲು ಹಳ್ಳದ ಕ್ರಾಸ್ನಿಂದ ಸುಮಾರು 12 ಕಿಲೋಮೀಟರ್ ಸಾಗಿದರೆ ಸಂತೆಬೆನ್ನೂರು ಪುಷ್ಕರಣಿ ತಲುಪಬಹುದು. ನಾಲ್ಕು ಕಡೆಯಿಂದ ಬಸ್ಸಿನ ಸೌಕರ್ಯವಿದ್ದರೂ ಗೂಡ್ಸ್, ರಿಕ್ಷಾ, ಇತರೆ ವಾಹನಗಳಿವೆ. ಪ್ರವಾಸಿಗರು ಸ್ವಂತ ವಾಹನಗಳಲ್ಲಿ ಸಾಗುವುದು ಸೂಕ್ತ. ಶಿಲ್ಪಕಲಾ ವೈಭವವೇ ಮೈದಳೆದು ಪುಷ್ಕರಣಿಯಲ್ಲಿ ನಿಂತಿದೆ. ಒಂದು ಬಾರಿ ನೋಡಿ ಆನಂದಿಸಲು ಹೋಗಿ ಬನ್ನಿ.